ಇವನೇನಪ್ಪ ಬರಕ್ಕೆ ಹೇಳ್ದವನು ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಡಾರ್ಲಿಂಗ್, ಏನು ಯೋಚನೆ ಮಾಡ್ತಿದ್ಯಾ? ನೀ ಬರಕ್ಕೆ ಹೇಳ್ದವ್ನು ಬೇಗ ಬರ್ಬೇಕು ತಾನೇ, ಯಾಕೆ ಇಷ್ಟು ಲೇಟ್ ಮಾಡ್ತೀಯಾ? ಯಾರಾದ್ರೂ ನೋಡಿದ್ರೆ ಏನು ಮಾಡ್ತೀಯಾ? ಅಯ್ಯೋ, ಇವಾಗ ಬಂದಲ್ಲ ಬಿಡು. ಆಯ್ತು, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ಹೊಲ್ದತ್ರ ಬಾ ಮಾತಾಡೋಣ ಆಯ್ತಾ? ಅಯ್ಯಯ್ಯೋ, ಹೊಲ್ದತ್ರನ ಏನಕ್ಕೆ? ಇಲ್ಲಿ ಯಾರಾದ್ರೂ ನೋಡ್ತಾರೆ ಅಂತ ಹೊಲ್ದತ್ರ ಮಾತಾಡ್ಕೊಂಬರೋಣ ಬಾ ಆಯ್ತಾ? ನಾನು ಬರಲ್ಲಪ್ಪ, ನಂಗೆ ಭಯ ಆಗುತ್ತೆ. ಏನಾಗಲ್ಲ ಬಾ, ಪ್ಲೀಸ್ ಬಾ, ಹೋಗ್ಬಿಟ್ಟು ಬರೋಣ ಅಷ್ಟೆ. ಸರಿ ಆಯಿತು, ನೀನು ಹೋಗಿರು, ನಾನು ಬರ್ತೀನಿ. ಸರಿ ಆಯಿತು, ಮರಿಬೇಡ. ಅಲ್ಲಿ ಮೋಟ್ರ್ ಹತ್ರ ಇದೆಯಲ್ಲ, ಮೋಟ್ರ್ ಹತ್ರ ಬಾ ಸಾಕು. ಆಯಿತು ಹೋಗು. ಇವನೇನಪ್ಪ ಹೊಲ್ದತ್ರ ಕರಿತಿದ್ದಾನೆ, ಏನು ಮಾಡೋದು? ಯಾರಾದರೂ ನೋಡಿದ್ರೆ? ಯಾರು ನೋಡಲ್ಲ ಅಂತಿದ್ದಾನೆ, ಹೋಗಿ ಬಂದ್ಬಿಡೋಣ ಆತೆಗೆ. ನಾನು ಬಂದು ಎಷ್ಟೊತ್ತಾಯ್ತು, ಬರ್ತೀನಿ ಅಂದಳು, ಇನ್ನು ಬಂದೇ ಇಲ್ವಲ್ಲ ಇವಳು. ಇವಳು ಯಾವಾಗಲೂ ಹಿಂಗೇನಪ್ಪ, ಕಾಯಿಸ್ತಾಳೆ ಕಾಯಿಸ್ತಾಳೆ. ಯಾಕೆ ಡಾರ್ಲಿಂಗ್ ಇಷ್ಟು ಲೇಟು? ಹಾಂ, ಮನೆಯವರೆಲ್ಲ ಕಣ್ ತಪ್ಪಿಸ್ ಬರಬೇಕು ತಾನೇ. ನೀನು ನಿನ್ನಂಗೆ ಅನ್ಕೊಬಿಟ್ಟ, ನೀನೇನೋ ಹುಡುಗ ಬಂದ್ಬಿಡ್ತೀಯಾ, ನಾನು ಹುಡುಗಿ ಗೊತ್ತಾ? ಆಯ್ತು ಬಿಡು, ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿದ್ದೀನಿ. ನೀನು ಯಾವಾಗ ಬಂದು ನಮ್ಮ ಮನೆಯವ್ರ ಹತ್ರ ಮಾತಾಡ್ತೀಯಾ? ಮಾತಾಡ್ತೀನಿ ಇರು, ಇಷ್ಟು ಬೇಗ ಏನು? ನೀನು ಮಾತಾಡೋ ಅಷ್ಟರಲ್ಲಿ ನಮ್ಮ ಮನೆ ಬೇರೆಯವ್ರಿಗೆ ಮದುವೆ ಮಾಡಿಬಿಡ್ತಾರೆ ಕಣೋ, ಪ್ಲೀಸ್ ಬಂದು ಮಾತಾಡೋ. ಆಯಿತು ಸರಿ, ಮಾತಾಡ್ತೀನಿ ಬಿಡು. ನಿನ್ನ ನೋಡ್ತಿದ್ರೆ ಏನೋ ಒಂಥರ ಅನ್ನಿಸ್ತಿದೆ. ಏನು ಅನ್ನಿಸ್ತಿದೆ? ಒಂದ್ಸಾರಿ ಅಪ್ಪ ಮಾತಾಡೋಣ ಅನ್ನಿಸ್ತಿದೆ. ಅಯ್ಯೋ ಬೇಡಪ್ಪ, ಪ್ಲೀಸ್ ಕಣೆ ಪ್ಲೀಸ್, ಒಂದ್ಸಾರಿ, ಯಾರು ನೋಡಲ್ಲ. ಅಯ್ಯೋ ಇಲ್ಲ, ಯಾರಾದರೂ ನೋಡಿದ್ರೆ ಏನು ಮಾಡೋದು? ಇಲ್ಲ ಕಣೆ ಇಲ್ಲ, ಯಾರು ನೋಡಲ್ಲ, ಒಂದೇ ಒಂದ್ಸಲ ಪ್ಲೀಸ್. ಅಯ್ಯೋ ಅಪ್ಪ ಬೇಡ ಕಣಪ್ಪ, ಯಾರಾದ್ರು ನೋಡಿದ್ರೆ ಆಮೇಲೆ ತೊಂದರೆ ಆಗುತ್ತೆ. ನಮ್ಮ ಮನೆಯವ್ರು ನೋಡಿದ್ರೆ ನಾನು ಸಾಯಿಸ್ಬಿಡ್ತಾರಷ್ಟೇ. ನಿಮ್ಮ ಮನೆಯವ್ರು ಇಲ್ಲಿಗೆ ಯಾಕೆ ಬರ್ತಾರೆ ನೋಡೋಕ್ಕೆ? ಯಾರು ನೋಡಲ್ಲ, ಪ್ಲೀಸ್ ಕಣೆ ಪ್ಲೀಸ್. ನೀ ನನ್ನ ಮುದ್ದು ಅಲ್ವಾ, ಒಂದ್ಸಲ ಕಣೆ ಪ್ಲೀಸ್. ಒಂದೇ ಒಂದ್ಸಲ ಅಷ್ಟೇನಾ? ಹೌದು, ಒಂದೇ ಒಂದ್ಸಲ. ನಾನು ಇನ್ನು ಯಾವತ್ತೂ ಕೇಳಲ್ಲ, ಮದುವೆ ಆಗೋರ್ಗೆ ಇನ್ಯಾವತ್ತೂ ಕೇಳಲ್ಲ. ಹ್ಞೂ ಆಯಿತು, ಒಂದ್ಸಲ ಅಷ್ಟೇ. ಹ್ಞೂ ಕಣೆ, ಒಂದೇ ಸಲ ಅಷ್ಟೇ. ಹ್ಞೂ ಕಣೆ ನನ್ನ ಬಂಗಾರ, ಲವ್ you ಕಣೋ. ಲವ್ you to Bangari. I love you so much, I love you so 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 much. ಯಾರಾದರೂ ಬಂದ್ಬಿಡ್ತಾರೆ, ಬೇಗ ಬೇಗ ಮುಗಿಸ್ಕೊಬಿಡೋಣ ಬಾ. ಆಹಾ, ಏ ಬಿಡೋ ನನ್ನ ಬಿಡೋ, ಇರು 5 ನಿಮಿಷ ಆಗೇ ಹೋಯ್ತು, ಇರು ಇರು.
ಏನಿದು ನಮ್ಮ ಗದ್ದೆಲಿ ಹಿಂಗೆ ಸೌಂಡ್ ಬೈತಲ್ಲ, ಏನು ಹಂದಿ ಗಿಂದಿ ಏನಾದರೂ ಬಂದ್ಬಿಟ್ಟವ? ಅಯ್ಯೋ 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 ಅಯ್ಯೋ, ಯಾರೋ ಇದು, ಏನ್ರೋ ಇದು, ಏನ್ರೋ ಮಾಡ್ತಿದ್ದೀರಾ? ಅಯ್ಯೋ ಅಯ್ಯೋ ಅಯ್ಯೋ, ಮಾನ್ಗೆಟ್ಟವ, ಏನು ಮಾಡ್ತಿದ್ದೀರಿ? ನಿಮಗೆ ನಾಯಿಗಳ ಆಡಂಗಾಡಕ್ಕೆ ನಮ್ಮ ಕಬ್ಬಿಗದ್ದೆನೇ ಬೇಕಾಯ್ತಾ?
ಅಯ್ಯೋ ಹಂಗಲ್ಲ ಗೌಡ್ರೆ, ನಮ್ ಕ್ಷಮಿಸ್ಬಿಡಿ ಗೌಡ್ರೆ. ಈ ವಿಷಯನ ಯಾರಿಗೂ ಹೇಳ್ಬೇಡಿ ಗೌಡ್ರೆ. ನೀವು ಈ ವಿಷಯನ ಯಾರಿಗೂ ಹೇಳಿದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಗೌಡ್ರೆ. ದಯವಿಟ್ಟು ಯಾರಿಗೂ ಹೇಳ್ಬೇಡಿ ಪ್ಲೀಸ್.
ನೀನು ಶಾಂತಕ್ಕನ ಮೊಮ್ಮಗಳಲ್ವಾ?
ಹ್ಞೂ ಗೌಡ್ರೆ, ಯಾರಿಗೂ ಹೇಳ್ಬೇಡಿ ಗೌಡ್ರೆ.
ನಮ್ಮ ಶಾಂತಕ್ಕನ ಮೊಮ್ಮಗಳಾಗಿಟ್ಕೊಂಡು ಇಂಥ ನೀತಿಗೆಟ್ಟ ಕೆಲಸ ಮಾಡ್ತಿದ್ದೀಯಲ್ಲ ಒಬ್ಬರು ನೀನು.
ಗೌಡ್ರೆ, ಅದು ಹಂಗಲ್ಲ ಗೌಡ್ರೆ, ದಯವಿಟ್ಟು ನಮ್ಗೆ ಕ್ಷಮಿಸ್ಬಿಡಿ ಗೌಡ್ರೆ, ಯಾರಿಗೂ ಹೇಳ್ಬೇಡಿ ಗೌಡ್ರೆ.
ಇರು ಇರು, ಹೇಳ್ದೆ ಹಂಗಿರಕ್ಕೈತದೆ, ಇರು, ಶಾಂತಕ್ಕನ ಕರೆಸ್ತೀನಿ.
ಏನ್ ಗೌಡ್ರೆ ಅದು? ಏನು ಶಾಂತಕಪ್ಪ ಅಂತ ಕಾಣ್ತಾ ಇದ್ದೀರಾ?
ಅಯ್ಯೋ ಶಾಂತಕ್ಕ, ಬಾಯಲ್ಲಿ ನೋಡು ನಿನ್ನ ಮೊಮ್ಮಗಳ ಅವತಾರವ.
ಅಯ್ಯೋ ದೇವ್ರೆ, ಏನೇ ಇದು? ಏನೇ ಮಾಡ್ತಿದ್ಯಾ ಇಲ್ಲಿ? ಯಾರೇ ಇವನು? ಅವ್ವ, ಅದು ಹಂಗಲ್ಲ ಅವ್ವ. ಅವ್ವ, ಈ ವಿಷಯ ನಿಮ್ಮ ಅವ್ವ ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಏನೇ ಮಾಡೋದು? ಏನೇ ಇದು? ಯಾರ್ಲ ನೀನು ಬೇವರ್ಸಿ? ನಿಂಗೆ ನನ್ನ ಮೊಮ್ಮಗಳೇ ಬೇಕಾಗಿತ್ತಾ? ಬೇವರ್ಸಿ ಬೇವರ್ಸಿಗಳ, ಹಿಂಗೆಲ್ಲ ಮಾಡಿ ಎಷ್ಟು ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀರಲ್ಲ ಒಬ್ಬ ನನ್ನ ಮಕ್ಳ. ಅಯ್ಯೋ ಹಂಗಲ್ಲ ಆಂಟಿ, ನಾನು ಮತ್ತೆ ಇವಳು ತುಂಬ ಪ್ರೀತಿಸ್ತಿದ್ದೀವಿ ಆಂಟಿ, ಪ್ಲೀಸ್ ಆಂಟಿ. ಪ್ರೀತಿಸ್ತಿದ್ರೆ ಮನೇಲಿ ಬಂದು ಕೇಳಬೇಕು ಕಣಲ್ಲ, ಇಂಥ ನೀತಿಗೆಟ್ ಕೆಲಸ ಮಾಡ್ತೀವ? ನೀತಿಗೆಟ್ ಮಾಡವ.
ಶಾಂತಕ್ಕ ನೋಡು, ನೀನೆಂಥ ಒಳ್ಳೆ ಮನಸ್ಸು ನಿಂದು, ಎಂಥದ್ದಿದು ನೋಡು, ನಿನ್ನ ಮೊಮ್ಮಗಳು ಮಾಡ್ತಿರೋ ಕೆಲಸ ನೋಡಿಲ್ಲಿ.
ಅಯ್ಯೋ, ಹಿಂಗೆ ಮಾಡ್ತಾಳೆ ಅಂತ ನಂಗೆ ಗೊತ್ತಾಗ್ಲಿಲ್ಲ ಗೌಡ್ರೆ. ನಾನು ಭಾರಿ ಒಳ್ಳೆ ಹುಡುಗಿ ಅಂತ ತಿಳಿದಿದ್ದೆ ಕಣ್ರವ್ರೆ ಗೌಡ್ರೆ. ಈಗ ನೀರು ಹಾಯ್ಕೊಂಡು ಒಂದು 2-3 ತಿಂಗಳು ಆಯ್ತು ಅಷ್ಟೇ ಗೌಡ್ರೆ, ಜಾಸ್ತಿ ದಿನ ಆಗಿಲ್ಲ. ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಗೌಡ್ರೆ, ನನ್ನ ಮಕ ಬಿಟ್ಕೊಂಡು ಹೆಂಗೆ ಊರೊಳಗೆಲ್ಲ ತಿರುಗ್ಲಿ ಗೌಡ್ರೆ? ಅಯ್ಯೋ ಅಜ್ಜಿ, ನನ್ನ ಕ್ಷಮಿಸ್ಬಿಡು ಅಜ್ಜಿ, ನಂಗೆ ಗೊತ್ತಾಗ್ಲಿಲ್ಲ ಅಜ್ಜಿ, ಸಾರಿ ಅಜ್ಜಿ. ಬೇವರ್ಸಿ ಅಂತಾಳೆ, ನನ್ನ ಮಾತಿಗೆ ತಾಡ್ಸಿಯ ನೀನು. ನಾನು ಎಷ್ಟು ನನ್ನ ಮೊಮ್ಮಗಳು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ, ನೀನು ಇಂಥ ಕೆಲಸ ಮಾಡಿದ್ಯಲ್ಲ. ನನ್ನ ಮಕ ಬಿಡ್ಕೊಂಡು ಹೆಂಗೆ ಊರೊಳಗೆ ತಿರುಗ್ಲಿ ಹೇಳು? ಆಂಟಿ, ಇಲ್ಲ ಆಂಟಿ, ಆಂಟಿ ನಾನು ಇಬ್ಬರು ಮದುವೆ ಆಗ್ತೀವಿ ಆಂಟಿ, ತುಂಬ ಪ್ರೀತಿ ಮಾಡ್ತಿದ್ದೀವಿ ಆಂಟಿ. 8ನೇ ಕ್ಲಾಸ್ ಹುಡುಗಿ ತಲೆ ಕೆಡ್ಸ್ಬಿಟ್ಟು ಕರ್ಕೊಬಂದು ಈ ಸ್ಥಿತಿ ಮಾಡ್ಬಿಟ್ಟಲ್ಲ. ನನ್ನ ಮಕ ಎತ್ಕೊಂಡು ಊರೊಳಗೆ ಹೆಂಗ್ಲಾ ತಿರುಗ್ಲಿ ಬೇವರ್ಸಿ ನನ್ನ ಮಗನೇ? ಯಾವ ಊರ್ಲ ನಿಂದು? ಯಾರ ಮಗಲ್ಲ ನೀನು? ಅವ್ವ, ಅವ್ನು ನನ್ನ ಫ್ರೆಂಡು ಕಣವ್ವ. ನಿನ್ನ ಫ್ರೆಂಡಿಗೆ ನಾನು ಮೆಟ್ ಸಿಗಾಕ ಇಂಥ ಫ್ರೆಂಡ್ಗಳನ್ನ ಮಾಡ್ಕೊಂಡಿದ್ಯಲ್ಲ ಪರ್ಲೌಡಿ ನೀನು. ನಡಿ ಮನೆಗೆ, ನಿಮ್ಮಪ್ಪ ನಿಮ್ಮವ್ವಂಗೆ ಗೊತ್ತಾದ್ರೆ ಏನು ಗತಿ? ಅವ್ರು ಬದುಕಿರ್ತಾರ? ಅವ್ವ, ಅಪ್ಪಂಗೆ ಹೇಳ್ಬೇಡ ಕಣವ್ವ, ಅಮ್ಮಂಗೂ ಹೇಳ್ಬೇಡ ಕಣವ್ವ, ಪ್ಲೀಸ್ ಕಣವ್ವ. ಇನ್ನೊಂದ್ಸಲ ಈ ಥರ ತಪ್ಪು ಮಾಡಕ್ಲ ಕಣವ್ವ, ಪ್ಲೀಸ್ ಕಣವ್ವ. ಹ್ಞೂ ಆಂಟಿ, ಇನ್ನೊಂದ್ಸಲ ಈ ಥರ ತಪ್ಪು ಮಾಡಲ್ಲ ಆಂಟಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಆಂಟಿ, ಪ್ಲೀಸ್ ಆಂಟಿ.
ಶಾಂತಕ್ಕ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ನಡಿ, ಪಂಚಾಯತಿ ಕೂರ್ಸನ್ ನಡಿ. ಇವ್ನು ಯಾವನೇ ಅವ್ನು ಬೆಂಡೆತ್ತನ್ ನಡಿ. ಇವರಪ್ಪ ಇವ್ರ ಅವ್ವನ್ ಕರ್ಸ್ಬಿಟ್ಟು ಬುದ್ಧಿ ಹೇಳೋದು ನಡಿ, ನೋಡೋಣ ಏನಂತಾರೆ ಅಂತವ ಕರ್ಸ್ಬಿಟ್ಟು.
ಅಯ್ಯೋ, ಪಂಚಾಯ್ತಿ ಕೂಸಿ ನನ್ನ ಮರ್ಯಾದೆ ಮರುವಾದೆ ಉಳಿತದ ಗೌಡ್ರೆ? ಇಂಥ ಕೆಲಸ ಮಾಡ್ಬಿಟ್ಟಲ್ಲ ಗೌಡ್ರೆ ಇವಳು.
ಶಾಂತಕ್ಕ, ನೀವು ಎಂಥ ಮರ್ಯಾದಷ್ಟು ಫ್ಯಾಮಿಲಿ ಅಂತ ಬಂದಿರೋರು, ನಿಮ್ಮ ಮೊಮ್ಮಗಳು ಇಂಥ ಕೆಲಸ ಮಾಡ್ಬಿಟ್ಲಲ್ಲ, ನಮಗೂ ಶಾನೆ ಬೇಜಾರಾಯ್ತೈತೆ.
ಅಂಕಲ್ ಪ್ಲೀಸ್ ಅಂಕಲ್, ಹಂಗೆ ಮಾಡಬೇಡಿ ಅಂಕಲ್, ಪ್ಲೀಸ್ ಅಂಕಲ್, ದಯವಿಟ್ಟು ಆ ಥರ ಅನ್ಬೇಡಿ ಅಂಕಲ್, ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬೇಡಿ ಅಂಕಲ್, ಪ್ಲೀಸ್ ಅಂಕಲ್.
ಪೀರಿಸ್ತಿದ್ದೀನಿ, ಮದುವೆ ಆಯ್ತೀನಿ ಅಂತ ಇದೀಯ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ದು ಇನ್ಯಾರು ಹೇಳ್ತಾರಲ್ಲ, ನಡಿಲ್ಲ ಇಂಥ ಕೆಲಸ ಅಂತಲ ಮಾಡೋದು ನೀನು.
ಅಂಕಲ್ ಪ್ಲೀಸ್ ಅಂಕಲ್, ಗೊತ್ತಾಗ್ಲಿಲ್ಲ ಅಂಕಲ್, ಇನ್ನೊಂದ್ಸಲ ಈ ಥರ ಮಾಡಲ್ಲ ಅಂಕಲ್ ನಾವು, ದಯವಿಟ್ಟು ಹಿಂಗೆ ಮಾಡಬೇಡಿ ಅಂಕಲ್. ನಾನೇ ನಮ್ಮ ಅಪ್ಪ ಅಮ್ಮನ ಒಪ್ಸಿ ಒಂದಿನ ಕರ್ಕೊ ಬರ್ತೀನಿ ಅಂಕಲ್, ಪ್ಲೀಸ್ ಅಂಕಲ್. ಈ ಉಂಕನ್ಲ ನೀನು ನಿಮ್ಮ ಅಪ್ಪ ಅಮ್ಮನ ಕರ್ಕೊ ಬಂದ ತಕ್ಷಣ ನಿನ್ಗೆ 8ನೇ ಕ್ಲಾಸ್ ಹುಡುಗಿಯ ಮದುವೆ ಮಾಡಿ ಕಳಿಸ್ಬಿಡ್ತೀವಿ ನೋಡು. ನಡಿ, ಪಂಚಾಯ್ತಿ ಕೂರಿಸ್ತೀವಿ, ಅದೇನಾಯ್ತದ ಹಾಗೆ ಬಿಡ್ಲಿ.
ಯಾರಿಲ್ಲ ಅದು? ಎಲ್ಲ ಅದು ಬಬ್ಬೆ ಹೊಡಿತಿದ್ದೀರಲ್ಲ? ಓ ಶಾಂತಕ್ಕ, ಏನಿಲ್ಲಿ ಏನು ಮಾಡ್ತಿದ್ದೀರಿ ಇಲ್ಲಿ? ಎಲ್ಲ ಸೇರ್ಕೊಬಿಟ್ಟಿದ್ದೀರಲ್ಲ ಶಾಂತಕ್ಕ. ಯಾವ ಬೇಡ ಇಕ್ಳು ಬಟ್ಟೆ ಬಿಚ್ಕೊಂಡು ನಿಂತ್ಕೊವಲ್ಲ, ಯಾಕೆ ಹಿಂಗೆ ಬಟ್ಟೆ ಬಿಚ್ಕೊಂಡು ನಿಂತ್ಕವೆ? ಓಹೋ, ನಿಮ್ಮ ಮೊಮ್ಮಗಳಲ್ವೇ ಇವಳು? ಏನಾಯ್ತು ಬಟ್ಟೆ ಬಿಚ್ಕೊಂಡು ನಿಂತ್ಕೊಬಿಟ್ಟವಳಲ್ಲ, ಯಾರು ಇವನು?
ಅಯ್ಯೋ, ನಾನೇನಂತ ಹೇಳಪ್ಪ, ಇಂಥ ಕೆಲಸ ಮಾಡ್ಕೊಂಡು ಕೂತವಳಲ್ಲಪ್ಪ.
ಏನು ಮಾಡಿದ್ಲು ಅಂತದ? ನೋಡ್ ಶಾಂತಕ್ಕ, ಈಗ ಇನ್ನೇನು ಮಾಡೋದು ಬೇಡ, ಯಾರಿಗೂ ಗೊತ್ತಾಗ್ಬಾರ್ದು. ಇವನ್ನ ಹೊಡೆದು ಕಳ್ಸೋಣ. ಇನ್ನೇನು ಮಾಡೋಕ್ಕಾಯ್ತದೆ? ನಮ್ಮಗಿನ ಪಟ್ಟೆ ನಮ್ಮಗಿನ್ನ ನಾವು ಸೇಫ್ಟಿಯಾಗಿ ನೋಡ್ಕೋಬೇಕು ಇವಾಗ. ಮುಳ್ಳಿನ ಸೀರೆ ಬಿದ್ದರು, ಸೀರೆ ಮೇಲೆ ಮುಳ್ಳು ಬಿದ್ದರು ಸೀರೆನೇ ಹರಿದೋಗೋದು. ಹಂಗೆ ನಮ್ಮ ಹುಡುಗಿ ಮೇಲೆ ಇವನು ಎಷ್ಟೇ ಇದು ಮಾಡಿದ್ರು ನಮ್ಮ ಹುಡುಗಿ ಕೆಟ್ಟ ಹೆಸ್ರು ಬರೋದು. ಈಗ ಏನು ಮಾಡಬೇಕು ಅಂದರೆ ನಾವೇ ನೋಡ್ಕೋಬೇಕಿದೆಲ್ಲನೂ. ಯಾರಿಗೂ ಗೊತ್ತಾಗ್ದಂಗೆ ಮನೆ ಕರ್ಕೊಂಡು ನಡಿ ನೀನು, ನೋಡೋಣ ಆಮೇಲೆ ಏನಾಯ್ತದೆ ಅಂತವ. ನೋಡೋಣ, ಮನೆ ಕರ್ಕೊಂಡು ನಡಿ. ಓಹೋ ಇವಳು ಇಂಥ ಕೆಲಸ ಮಾಡವಳ ಇವಳು. ಓ, ನಾನು ಇವಳನ್ನ ಭಾರಿ ಅವಳೆ ಅನ್ಕೊಂಡಿದ್ದೆ, ಇಂಥ ಕೆಲಸ ಮಾಡ್ತಾಳೆ ಇವಳು.
ಅಯ್ಯೋ ಪುಟ್ರಂಗಣ್ಣ, ಇಂಥ ಕೆಲಸ ಮಾಡ್ಬಿಟ್ಟವಳಲ್ಲ, ನಾನೇನು ಮಾಡಲಿ ಪುಟ್ರಂಗಣ್ಣ? ಆಂಟಿ ಪ್ಲೀಸ್ ಆಂಟಿ, ಆ ಥರ ಎಲ್ಲ ಅನ್ಬೇಡಿ ಆಂಟಿ, ಪ್ಲೀಸ್ ಆಂಟಿ, ನಾನು ಮನೆಗೆ ಹೋಗ್ಬಿಡ್ತೀನಿ ಆಂಟಿ, ಪ್ಲೀಸ್ ಆಂಟಿ, ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬೇಡಿ ಆಂಟಿ. ಬಟ್ಟೆ ಹಾಕೊಳ್ರ ಮುಂಡೆ ಮಕ್ಕಳ, ಹಾಕೊಳ್ಳಿ, ಗುಂಡಿಗೆ ನಿಂತಿದ್ರಲ್ಲ, ಬಟ್ಟೆ ಹಾಕೊಳ್ಳಿ. ಆಂಟಿ ದಯವಿಟ್ಟು ಈ ವಿಷಯನ ಯಾರಿಗೂ ಹೇಳ್ಬೇಡಿ ಆಂಟಿ, ಪ್ಲೀಸ್ ಆಂಟಿ. ಹ್ಞೂ ಕಣಮ್ಮ, ಈ ವಿಷಯ ನೀನು ಯಾರಿಗೂ ಹೇಳ್ಬೇಡ ಕಣಮ್ಮ, ದಯವಿಟ್ಟು ನಿನ್ನ ತಮ್ಮ ಅಪ್ಪ ಅಮ್ಮಂಗೆ ಮಾತ್ರ ಹೇಳ್ಬೇಡ ಕಣಮ್ಮ, ಪ್ಲೀಸ್ ಕಣಮ್ಮ. ನಾನು ಇನ್ನೊಂದಿನ ಈ ಥರ ಮಾಡೋದಿಲ್ಲ ಕಣಮ್ಮ, ಪ್ಲೀಸ್ ಕಣಮ್ಮ.
ನಮ್ಮೂರಲ್ಲಿ ಯಾರು ಇಂಥ ಮರ್ಯಾದೆ ಹೋಗೋ ಕೆಲಸ ಮಾಡಿರ್ತಿಲ್ಲ ಬಿಡು. ನಮ್ಮ ಶಾಂತಕ್ಕನ ಮೊಮ್ಮಗಳು ಮಾಡವಳೆ ಅಂದರೆ ಸಾಬಾಸ್ಗಿರಿ ಮಾಡ್ಬೇಕತ್ತಾಗಿ.
ಅಯ್ಯೋ ಪುಟ್ರಂಗಣ್ಣ, ಸುಮ್ಮನಿದ್ಬಿಡು, ಸುಮ್ಮನಿರು, ತಲೆ ಕೆಟ್ಟೋಯ್ತೈತೆ, ಸುಮ್ಮನಿರು.
ಶಾಂತಕ್ಕ, ಏನು ಮಾಡೋಕ್ಕಾಗಲ್ಲ, ನಡಿ ನೋಡೋಣ ಏನೇನಾಯ್ತದೆ ನೋಡೋಣ. ಈಗ ಯಾರಿಗೂ ಈ ವಿಷಯ ಹೇಳೋಕೋಬೇಡಿ, ನಡಿ ನೋಡೋಣ. ಇವರಪ್ಪ ಇವ್ರ ಅವನ್ನ ಕರ್ಕೊಂಬರ್ಲಿ, ಮಾತಾಡ್ತಾನೆ ಅಂತಲ್ಲ, ಮಾತಾಡ್ಬಿಟ್ಟು ಕರ್ಕೊಂಬರ್ಲಿ. ನಿಮ್ಮಪ್ಪ ನಿಮ್ಮ ಅವ್ವನ ಜೊತೆ ಮಾತಾಡ್ಬಿಟ್ಟು ಇನ್ನೊಂದು ವಾರದೊಳಗೆ ಕರ್ಕೊಬರ್ಬೇಕು ಮಗನೇ, ನೋಡಿವಂತೆ. ಇಲ್ಲ ಅಂದರೆ ನೀನು ಲೈಟ್ ಕಂಬ ಕಲ್ಲಲ್ಲಿ ಹೊಡಿತೀವಿ ನೋಡಿವಂತೆ.
ಇಲ್ಲ ಅಂಕಲ್, ಕರ್ಕೊಬರ್ತೀನಿ ಅಂಕಲ್, ಪ್ಲೀಸ್ ಅಂಕಲ್.
ಸರಿ ಆಯಿತು, ಒಂಡು ಒಂಡು ಓಡ್ಲಾ ಓಡ್ಲಾ ನಿನ್ನ ಮನೆಗೆ ಓಡ್ಲಾ.
ನಡಿಯಣೆ ಮನೆಗೆ ಬೆವರ್ಸಿ ನಡಿ. ಗೌಡ್ರೆ, ಈ ವಿಷಯನ ಯಾರಿಗೂ ಹೇಳ್ಬೇಡಿ ಗೌಡ್ರೆ, ದಯವಿಟ್ಟು.
ಇಲ್ಲ ಕಣ್ ಶಾಂತಕ್ಕ, ನಡಿ ನಡಿ ನಿನ್ನ ಮನೆಗೆ ನಡಿ. ಶಾಂತಕ್ಕ, ನೀನು ತಲೆ ಕೆಡ್ಸ್ಕೊಬೇಡ, ನಾವು ಯಾರು ಹೇಳಕ್ಕಲ್ಲ, ನಡಿ. ನೀನು ಎಲ್ಲೂ ಮಾತಾಡೋಕ್ಕೋಗ್ಬೇಡ. ನಮಗಿನ್ನ ಭವಿಷ್ಯ ಅಲ್ರಿ ಹಾಳಾಗೋದು, ಎಲ್ಲೂ ಮಾತಾಡೋಕೋಬೇಡ, ನಡಿ ನಡಿ. ನೋಡ್ಲ ಪುಟ್ರಂಗ, ಮುಳ್ಳು ಮುಳ್ಳಿ ಹೆಂಗಿದ್ಲು, ಎಂಥ ಕೆಲಸ ಮಾಡೋಳು ನೋಡು. ಹ್ಞೂ ಗೌಡ್ರೇ, ಈಗಿನ ಕಾಲದಲ್ಲಿ ಯಾರು ನಮ್ಮಂಗೆ ಇಲ್ಲ, ಒಳ್ಳೊಳಗೆ ಎಲ್ಲನೂ ಮಾಡ್ತಾರೆ. ನೋಡೋಕೆ ಮಾತ್ರ ಸತಿ ಸಾವಿತ್ರಿ ಥರ ಇದ್ಲು ನೋಡಿ, ಮಾಡಬಾರ್ದು ಕೆಲಸ ಮಾಡ್ಕೊಂಡು ಕೂತವಳೆ.
ಹ್ಞೂ ಕದ್ಲ ಪುಟ್ರಂಗ, ಯಾರಿಗೂ ಹೇಳಕ್ಕೋಬೇಡ. ಅವ ಹೆಣ್ಮಗಿನ ಭವಿಷ್ಯ ಹಾಳಾಯ್ತದೆ, ಯಾರಿಗೂ ಹೇಳಕ್ಕೋಬೇಡ ಕದ್ಲ. ಇಲ್ಲ ಗೌಡ್ರೆ, ನಾನು ಯಾರಿಗೆ ಹೇಳಕ್ಕೋಗ್ಲಿ, ಯಾರಿಗೂ ಹೇಳಕ್ಕಲ್ಲ ಕಂದ್, ನಡೀರಿ. ನಡಿ ನಡಿ, ಬಂಗ ನೋಡು. ಪಾಪ ಶಾಂತಕ್ಕ ಎಂಥ ಒಳ್ಳೆ ಮನ್ಸೆ, ಅದ್ರ ಮೊಮ್ಮಗಳು ಇಂಥ ಕೆಲಸ ಮಾಡೈತೆ ಅಂದರೆ ಯಾರು ನಂಬಕಲ್ಲ ಕಂತಗಿರಿ. ಹ್ಞೂ ಕದ್ಲ, ಮರ್ಯಾದಸ್ತು ಕುಟುಂಬ ಕದ್ಲ ಅದು. ಶಾಂತಕ್ಕನ ಮಕ್ಕಳು ಹಂಗೆಯ, ಸೊಸೆಯರು ಹಂಗೆಯ, ಎಲ್ಲ ಹಂಗಿದ್ದಾಗಿ ಮೊಮ್ಮಗಳು ಇಂಥ ಕೆಲಸ ಮಾಡ್ಬಿಟ್ಟವಳಲ್ಲ. ಹ್ಞೂ ಕಣಣ್ಣ, ಇವಾಗ ತಾನೇ ನೀರು ಹಾಯ್ಕೊಂಡಿತ್ತಂತೆ, 3 ತಿಂಗಳಾಗೈತಂತೆ. ಇಂಥ ಕೆಲಸ ಮಾಡೈತಲ್ಲ, ಏನಾರ ಹೆಚ್ಚು ಕಡಿಮೆ ಆದರೆ ಏನು ಗತಿ ಅಂತ. ಹೆಚ್ಚು ಕಡಿಮೆ ಆದರೆ ಏನು ಮಾಡೋಕ್ಕಾಗಲ್ಲ, ಅವನ ಜೊತೆನೇ ಮದುವೆ ಮಾಡಿ ಕಳಿಸ್ತಾ ಇರೋದಷ್ಟೇ. ಹ್ಞೂ ಕಂತ, ಏನೋ ಮಾಡೋದು ಆತ, ಇನ್ನೇನು ಮಾಡೋದು? ಒಂದು ಹೆಣ್ಮಗಿನ ಭವಿಷ್ಯ ಹಾಳು ಮಾಡಬಾರ್ದು ಅಂತ ಮಾಡೋದು. ಯಾರಿಗೂ ಹೇಳ್ಕೊಬಿಡಕಲ್ಲ ವಿಷಯವ, ನಡಿಲ್ಲ. ಥೋ, ಯಾರಿಗಾರು ಹೇಳಿದ್ರೆ ಥೋ ಕುರೆ ಅಂತ ಕರೀರಿ, ನನ್ನ ಬಾಯಲ್ಲಿ ವಿಸ್ವೆ ಬರಕ್ಲೆ ಇಲ್ಬೇಕಂತ ನಡೀರಿ.